ಸೊ ಗೈಸ್, ಈಗ ತಾನೇ ನಮ್ಮದು ಪೂಲ್ ಎಲ್ಲ ಮುಗೀತು ಟೈಮಿಂಗ್ಸು. ಸೊ ಇವತ್ತು ಡೇ ವಾಸ್ ರಿಯಲಿ ಆಸಮ್ ಆಗಿತ್ತು.
ಏ ಹಾಯ್ ಕರ್ನಾಟಕ, ನಮಸ್ಕಾರ. ಸೊ ಕೊಕೋ ಪಾಮ್ಸ್ನ ಎರಡನೇ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಈ ಬ್ಲಾಗಲ್ಲಿ ನೀವು watergames ನ ನೋಡಿ ಸಖತ್ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ.
ಸೊ ಗೈಸ್, ಇವಾಗ ಆಲ್ಮೋಸ್ಟ್ ಡ್ರೈ ಗೇಮ್ಸ್ ಎಲ್ಲ ಆಟ ಆಡಿದ್ವಿ. ಅದು ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, because ನಾನು ಕೂಡ <laughs> ಎಂಜಾಯ್ ಮಾಡಬೇಕಲ್ಲ, ಆದಷ್ಟು ನಾನು ಟ್ರೈ ಮಾಡ್ತೀನಿ ಕವರ್ ಮಾಡೋದಕ್ಕೆ. ಸೊ ಇವಾಗ let's go for water ಗೇಮ್ಸಿಗೆ ಹೋಗೋಣ. ಡ್ರೈ ಗೇಮ್ಸ್ ಆಯಿತು. ಸೊ ಕಾಸ್ಟ್ಯೂಮ್ನ ಚೇಂಜ್ ಮಾಡ್ತೀನಿ. One two three. ಏ ಸೊ ಗೈಸ್, ಇಲ್ಲಿ ನೀವು ಕೆಲವೊಂದು ಏನಪ್ಪ ಕೆಲವೊಂದು ಸ್ಲೈಡ್ಸ್ ಎಲ್ಲ ಆಡ್ಬೇಕಂದ್ರೆ ನೀವು ನೋಡಿ ಈ ಥರ ನೈಲಾನ್ ಬಟ್ಟೆಗಳನ್ನ ಹಾಕೋಬೇಕು. ನಾವು ಸ್ಲೈಡ್ಸ್ ಏನಿಲ್ಲ ಅಂದರೆ ನೀವು ನಾರ್ಮಲ್ ರೆಗ್ಯುಲರ್ ಯಾವ್ದಿರೋದು ಆ ಬಟ್ಟೆ ಹಾಕೋಬೇಕು. ಬಟ್ ಕಂಪಲ್ಸರಿ ನೀವು ನೈಲಾನ್ ಬಟ್ಟೆನ ಹಿಡ್ಕೊಂಡು ಬರಬೇಕು. ಇಲ್ಲಾಂದರೆ ಇಲ್ಲಿ ಪೇ ಮಾಡಬೇಕಾಗತ್ತೆ. ಸುಮ್ಮನೆ ಅಷ್ಟೊಂದು ಏನಕ್ಕೆ ಪೇ ಮಾಡ್ತೀರಾ? ಮನೆಯಿಂದ ನೈಲಾನ್ ಬಟ್ಟೆ ಇದ್ದರೆ ತೊಗೊಂಡು ಬನ್ನಿ. ಸೊ ಗಾಯ್ಸ್, ಸಖತ್ ಎಂಜಾಯ್ ಮಾಡ್ತಾ ಇದ್ದೀನಿ ನಾನು ಹತ್ರ. ಇವಾಗ ಇಲ್ಲಿ ಏನಿದೆ ಸ್ಲೈಡ್ಸ್ ಎಲ್ಲ ಮುಗೀತು. ಇವಾಗ ರೇನ್ ಡ್ಯಾನ್ಸ್ ಇದೆ. ಸಖತ್ ಸ್ಟೆಪ್ ಹಾಕ್ತೀನಿ, ನೀವು ನೋಡಿ ಎಂಜಾಯ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಗೈಸ್, ಜಸ್ಟ್ ನಾವು ನಾವು ಇವಾಗ ವೇವ್ ಪೂಲ್ ಏನಿದೆ ಅಲ್ಲ ಆಟ ಆಡಿದ್ವಿ. It was awesome. ನನಗಂತೂ one of the best experience ಅದು ವೇವ್ ಪೂಲು ಸಖತ್ತಿತ್ತು. ಇವಾಗ ಟೈಮ್ ಹತ್ತತ್ರ ಎರಡು ಗಂಟೆ ಆಗಿದೆ. ಸೊ ಇವಾಗ ಡಿನ್ನರ್ಗೆ ಹೋಗ್ತಾ ಇದ್ದೀನಿ. ಸೊ ಸೊ ಡಿನ್ನರ್ ಅಲ್ಲ, ಸಾರಿ, ಲಂಚ್ಗೆ ಹೋಗ್ತಾ ಇದ್ದೀವಿ. ಸೊ ಹಿಂದೆ ಕಾಣ್ತಾ ಇದೆಯಲ್ಲ ಅಲ್ಲೇ. ಸೊ ಅಲ್ಲಿ ಏನೇ ಲಂಚ್ ಇದೆ ಅದನ್ನ ತಿಂದು ರಿವ್ಯೂ ಮಾಡಿ ಹೇಳ್ತೀನಿ ಹೇಗಿದೆ ಅಂತ.
ಇನ್ನೇನು ಮಧ್ಯಾಹ್ನ ಲಂಚ್ಗೆ ಹೋಗೋಣ ಅಂತ ಇದ್ದಾಗ ನಮಗೆ ಅಲ್ಲಿ ಟಿಕೆಟ್ ತೊಗೊಂಡಾಗೆ ನಮಗೆ ಕಾಯಿನ್ಸ್ ಕೊಡ್ತಾರೆ ಈ ಥರದ್ದು. ಸೊ ಒಬ್ರೊಬ್ರಿಗೆ ಒಂದೊಂದು ಕಾಯಿನ್ ಕೊಡ್ತಾರೆ, ಅದು ಕೊಟ್ಬಿಟ್ಟು ನಾವು ಊಟ ಮಾಡಬೇಕಾಗುತ್ತೆ. ಸೊ ಬಿ ಕೇರ್ಫುಲ್, ಅದನ್ನು ಕೇರ್ಫುಲ್ಲಾಗಿ ಇಟ್ಕೊಳ್ಳಿ, ಅದಿಲ್ಲ ಅಂದರೆ ಊಟ ಸಿಗೋದಿಲ್ಲ ಅದಕ್ಕೆ. ಇನ್ನು ಮಧ್ಯಾಹ್ನದ ಊಟದ ಬಗ್ಗೆ ಹೇಳೋದಾದರೆ it was quite decent, ಚೆನ್ನಾಗೇ ಇತ್ತು. ತುಂಬ ಖರಾಬಾಗಿತ್ತು ಅಂತ ಹೇಳೋಕ್ಕಾಗಲ್ಲ, ಚೆನ್ನಾಗೇ ಇತ್ತು. ಇನ್ನೊಂದು ಸಜೆಷನ್ ಏನಪ್ಪ ಅಂತ ಹೇಳಿದ್ರೆ, ಎಷ್ಟು ಬೇಕೋ ಅಷ್ಟೇ ಹಾಕಿಸ್ಕೊಳ್ಳಿ. ಯಾಕಂದರೆ ನಾನು ಅಲ್ಲಿ ವೇಸ್ಟ್ ಫುಡ್ ಭಾಳ ಜನ ವೇಸ್ಟ್ ಮಾಡೋದು ನಾನು ನೋಡಿದ್ದೆ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟೇ ಹಾಕಿಸ್ಕೊಳ್ಳಿ, ಅನ್ಲಿಮಿಟೆಡ್ ಇರುತ್ತೆ. ಬಟ್ ನಿಮಗೆ ಎಷ್ಟಾಗುತ್ತೋ ಅಷ್ಟೇ ಹಾಕಿಸ್ಕೊಂಡು ಊಟನ ವೇಸ್ಟ್ ಮಾಡಬೇಡಿ.
ಪಲ್ಯ ಹಾಕಿಸ್ಕೊಂಡಿಲ್ಲ.
ಪ್ಲೇಟಲ್ಲಿ ಏನೇನಿತ್ತಪ್ಪ ಅಂತ ಹೇಳಿದ್ರೆ, ಒಂದು ಶಾವಿಗೆ ಖೀರಿತ್ತು, ಆಮೇಲೆ ಎರಡು ಥರದ ಪಲ್ಯ, ಕೋಸಂಬರಿ, ಚಪಾತಿ, ಪೂರಿ, ರೈಸ್ ಬಾತ್ ಇತ್ತು. ಆದಮೇಲೆ ಅನ್ನ ಸಾಂಬಾರು ಮತ್ತು ಮಜ್ಜಿಗೆ ಕೂಡ, ಹಪ್ಪಳ ಕೂಡ ಇತ್ತು. And it was nice. ಇನ್ನೊಂದನ್ನು ನಾನು ಹೇಳಲೇಬೇಕು, because ನೀವು ಪೂಲಲ್ಲಿ ಆಡಬೇಕಿದ್ರೆ ದಯವಿಟ್ಟು ಗ್ಲಾಸ್ ಬಳೆಗಳನ್ನ ಏನು ಹಾಕೋಬೇಡಿ. ಸೊ ಅಲ್ಲಿ ಒಬ್ಬರಿಗೆ ಕಾಲಿಗೆ ಏಟಾಯಿತು, ರಕ್ತ ಎಲ್ಲ ಬಂತು. ಸೊ ನಾನು ನಿಮ್ಮ ನಿಮ್ಮ ಹತ್ರ ಏನು ಬೇಡ್ಕೊತೀನಿ ಅಂತ ಹೇಳಿದ್ರೆ, ಪೂಲಲ್ಲಿ ದಯವಿಟ್ಟು ಗ್ಲಾಸ್ ಬಳೆಗಳನ್ನ ಹಾಕ್ಕೊಂಡು ಹೋಗಬೇಡಿ, ಇನ್ನೊಬ್ರಿಗೆ ಏಟಾಗುತ್ತೆ.
ಸೊ ನೋಡ್ತಾ ಇದ್ದೀರಲ್ಲ, ಡ್ರೈ ಗೇಮ್ಸ್ ಕೂಡ ಇರ್ತವೆ. ಸೊ ನಾನು ಆದಷ್ಟು ಟ್ರೈ ಮಾಡಿದ್ದೀನಿ ಕವರ್ ಮಾಡೋದಕ್ಕೆ. ಸೊ ಹೇಗನ್ನಿಸ್ತು ನಿಮಗೆ? ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಕೋಕೋ ಪಾಮ್ಸ್ಗೆ ಬಂದು ಫ್ಯಾಮಿಲಿ ಜೊತೆ ಸಖತ್ ಟೈಮ್ ಸ್ಪೆಂಡ್ ಮಾಡ್ಬೋದು.
ಸೊ ಗೈಸ್, ಈಗ ತಾನೇ ನಮ್ಮದು ಪೂಲ್ ಎಲ್ಲ ಮುಗೀತು ಟೈಮಿಂಗ್ಸು. ಸೊ ಇವತ್ತು ಡೇ ವಾಸ್ ರಿಯಲಿ ಆಸಮ್ ಆಗಿತ್ತು. ಸಖತ್ ಎಂಜಾಯ್ ಮಾಡಿದೆ ನಾನು ಮಾತ್ರ. ಸೊ ಎಲ್ಲರೂ ಒನ್ ಟೈಮ್ ಬಂದು ಸೊ ಫ್ಯಾಮಿಲಿ ಜೊತೆ ಆರಾಮಾಗಿ ನೀವು ಒನ್ ಡೇ ಸಖತ್ ಟೈಮ್ ಸ್ಪೆಂಡ್ ಮಾಡ್ಬೋದು ಕೊಕೋ ಪಾಮ್ಸು. ಸೊ ನಾನು ತುಂಬ ಸಖತ್ ಎಂಜಾಯ್ ಮಾಡಿದೆ. ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಥರ ಒಳ್ಳೆ ವಿಡಿಯೋ ಕಂಟೆಂಟ್ ಕೊಡ್ತಾ ಇರ್ತೀನಿ. So love you all, signing off, bye.